ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಈ ಜಾತ್ರೆ ಅಂದ ತಕ್ಷಣ ತೇರನ್ನು ಎಳೆಯೋದು, ತೇರಿನ ಮೇಲೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಸಂಭ್ರಮಿಸೋದು ಅಂದರೆ ಒಂದು ವಿಶೇಷವಾದ ಅನುಭವ. ಹಾಗೆಯೇ ನಾನಿವತ್ತು ಗೋಕರ್ಣದ ಮಹಾಬಲೇಶ್ವರ ಜಾತ್ರೆಗೆ ಬಂದಿದ್ದೇನೆ. ಈ ಜಾತ್ರೆಯಲ್ಲಿ ವಿಶೇಷವಾಗಿ ವಿದೇಶಿಗರೂ ಸಹ ನಮ್ಮ ಭಾರತೀಯರ ಉಡುಗೆ ತೊಡುಗೆಗಳನ್ನು ತೊಟ್ಟು ತೇರನ್ನೇರಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರೋದು ಹಾಗೂ ನಮ್ಮ ಸಂಪ್ರದಾಯದಂತೆ ತೇರಿಗೆ ಬಾಳೆಹಣ್ಣು ಎಸೆಯೋದು, ಹೀಗೆ ಮುಂತಾದ ವಿಶೇಷತೆಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ವಿದೇಶಿಗರು ನಮ್ಮ ಸಂಪ್ರದಾಯವನ್ನು ಹೇಗೆ ಗೌರವಿಸುತ್ತಾರೆ, ಹಾಗೆಯೇ ಹೇಗೆ ನಮ್ಮ ಸಂಪ್ರದಾಯವನ್ನು ಸಂಭ್ರಮಿಸ್ತಾರೆ ಅನ್ನಲಿಕ್ಕೆ ಒಂದು ಉದಾಹರಣೆಯನ್ನು ನೋಡಿ. ಇಲ್ಲಿ ವಿದೇಶಿ ಮಹಿಳೆಯೊಬ್ಬರು ನಮ್ಮ ಸಂಪ್ರದಾಯದಂತೆ ತೇರಿಗೆ ಬಾಳೆಹಣ್ಣನ್ನು ಎಸೆಯುತ್ತಿದ್ದಾಳೆ. ವಿಶ್ವವಿಖ್ಯಾತ ಗೋಕರ್ಣ ಕ್ಷೇತ್ರದ ಈ ತೇರಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷವಾಗಿ ಜನಸಾಗರವೇ ನೆರೆದಿತ್ತು. ಈ ಜಾತ್ರೆಯಲ್ಲಿ ವಿದೇಶಿಗರು ಭಾಗವಹಿಸುವುದು ಸರ್ವೇ ಸಾಮಾನ್ಯ. ಗೋಕರ್ಣ ಮಹಾಬಲೇಶ್ವರನ ಆತ್ಮಲಿಂಗ ದರ್ಶನಕ್ಕೆ ವಿದೇಶಿಗರಿಗೆ ಅವಕಾಶ ಇಲ್ಲ. ಆದರೆ ಏನಂತೆ, ಆ ವಿದೇಶಿಗರು ತೇರನ್ನೇರಿ ಆ ಮಹಾಬಲೇಶ್ವರನನ್ನು ದರ್ಶನವನ್ನು ಮಾಡ್ಕೊಂಡು ಬರೋದನ್ನು ನೀವು ಕಣ್ಣಾರೆ ಕಾಣಬಹುದು. ಅಷ್ಟೇ ಅಲ್ಲದೆ ಅವರು ನಮ್ಮ ಸಂಪ್ರದಾಯವನ್ನು, ನಮ್ಮ ಧರ್ಮವನ್ನು, ಹಾಗೆಯೇ ನಮ್ಮ ದೇವಿ ದೇವತೆಗಳನ್ನು ಗೌರವಿಸುವುದನ್ನು ಸಹ ತಾವು ಕಾಣಬಹುದು.
ಈ ಜನಸಾಗರದ ನಡುವೆಯೂ ನನಗೆ ಗೋಕರ್ಣ ಮಹಾಬಲೇಶ್ವರನ ತೇರನ್ನೇರಿ ದರ್ಶನ ಮಾಡುವ ಭಾಗ್ಯ ದೊರಕಿತು. ತೇರಿನ ಮೇಲಿನ ಕಾಣುತ್ತಿರುವ ಜನಸಾಗರ, ತೇರಿನ ಮೇಲಿನ ಕಾಣುತ್ತಿರುವ ಜನಸಾಗರ. ತೇರನ್ನೇರಿ ಕುಳಿತು ಭಕ್ತರಿಗೆ ದರ್ಶನ ಭಾಗ್ಯವನ್ನ ಕರುಣಿಸುತ್ತಿರುವ ಗೋಕರ್ಣದ ಶ್ರೀ ಮಹಾಬಲೇಶ್ವರ.
ಜೀವಕ್ಕೂ ಅಪಾಯ.
ಬನ್ನಿ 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 ಬನ್ನಿ.
ಮಹಿಳೆಯರೊಂದಿಗೆ ಹಾಗೂ ವಿದೇಶಿಯರೊಂದಿಗೆ ಅಸಭ್ಯ ವರ್ತನೆ ಮಾಡಬಾರದು.
ಹೋಲ ಸ್ವಲ್ಪ ಜಾರ್ತದೆ ವಾರ.
ದಯವಿಟ್ಟು ಪೊಲೀಸರೊಂದಿಗೆ ಸಹಕರಿಸಿ. ಗೋಕರ್ಣ ಪೊಲೀಸ್ ಸದಾ ನಿಮ್ಮೊಂದಿಗಿರುತ್ತಾರೆ. ಕೋಟತೀರ್ಥ, ರಾಮತೀರ್ಥ ಹಾಗೂ ಸಮುದ್ರ ತೀರಗಳಲ್ಲಿ ಸ್ನಾನ ಮಾಡುವಾಗ ನಿಮ್ಮ ಬೆಲೆ ಬಾಳುವ ವಸ್ತುಗಳು, ಆಭರಣಗಳ ಬಗ್ಗೆ ಎಚ್ಚರ ವಹಿಸಿ. ಮಹಿಳೆಯರು ಕಾಣಬಾರದ.